ಯಾರಿಗೂ ಮೋಸ ಮಾಡಲಿಲ್ಲ, ಆದ್ರೆ ಅವನಿಗಾದ ಮೋಸ ಚರಿತ್ರೆಯಲ್ಲೇ ಯಾರಿಗೂ ಆಗ್ಲಿಲ್ಲ. ಹಿಂಡಿದ ಹಾಲು ತಕ್ಷಣವೇ ಮೊಸರಾಗಲ್ಲ. ಹಾಗೆ ನಿಮಗೆ ಯಾರೇ ಮಾಡಿದ ಪಾಪ ಕರ್ಮಗಳ ಫಲ ತಕ್ಷಣವೇ ಅನುಭವಕ್ಕೆ ಬರಲ್ಲ. ಅದು ಬೂದಿ ಮುಚ್ಚಿದ ಕೆಂಡದಂತೆ ಸಮಯ ನೋಡಿ ಸರಿಯಾಗಿ ಸುಟ್ಟು ಬಿಡುತ್ತೆ. ಒಂದು ಪ್ರಸಂಗ ಹೇಳ್ತೀವಿ ಕೇಳಿ. ಗಂಟೆಗಟ್ಟಲೆ ಕ್ಯೂನಲ್ಲಿ ನಿಂತು ದೇವರ ದರ್ಶನಕ್ಕಾಗಿ ಭಕ್ತನೊಬ್ಬ ಬೇಸತ್ತು ದೇವರನ್ನೇ ಪ್ರಶ್ನೆ ಮಾಡ್ತಾನೆ. ಓ ಭಗವಂತ, ದುಡ್ಡು ಕೊಟ್ಟ ಭಕ್ತರಿಗೆ ಹತ್ತಿರದಿಂದ ದರ್ಶನ ಕೊಡ್ತೀಯ, ದುಡ್ಡು ಕೊಡದ ಭಕ್ತರಿಗೆ ದೂರದಿಂದ ದರ್ಶನ, ಇದ್ಯಾವ ನ್ಯಾಯ ಭಗವಂತ? ದೇವರು ಆ ವ್ಯಕ್ತಿಯ ಮಾತುಗಳನ್ನ ಕೇಳಿ ನಸುನಕ್ಕು ಅವನಿಗೆ ಹೀಗೆ ಹೇಳ್ತಾರೆ, ಅಯ್ಯೋ ಮೂರ್ಖ, ನಾನು ಹೇಳಿದ್ದೆ ತಂದೆ ತಾಯಿಗಳೇ ನಿನಗೆ ದೈವರ ಸಮಾನ, ನೀವದನ್ನ ಕೇಳಲಿಲ್ಲ. ಗುರು ಹಿರಿಯರಲ್ಲಿ ದೇವರನ್ನ ಕಾಣಿ ಎಂದೆ, ಕಿವಿಗೆ ಹಾಕೊಳ್ಳಿಲ್ಲ. ಜನಸೇವೆಯೇ ಜನಾರ್ದನ ಸೇವೆಯಂತೆ, ನೀವು ಕಷ್ಟದಲ್ಲಿದ್ದವರಿಗೆ ನೆರವಾಗಲಿಲ್ಲ. ಅಲ್ಲಿ ಇಲ್ಲಿ ಎಲ್ಲೆಲ್ಲಿಯೂ ನಾನೇ ಇರುವೆ, ಆದ್ರೆ ಅದನ್ನ ನೀವು ನಂಬಲಿಲ್ಲ. ನನ್ನ ಮೂರ್ತಿಗಳನ್ನ ಗುಡಿಯೊಳಗೆ ಇರಿಸಿ ದರ್ಶನದ ವೇಳೆಯನ್ನ, ದರ್ಶನದ ದರವನ್ನ, ಅಷ್ಟೇ ಯಾಕೆ, ದರ್ಶನ ಮಾಡಲು ಸರತಿ ಸಾಲುಗಳನ್ನ, ವಿವಿಧ ಪೂಜಾ ವಿಧಿವಿಧಾನಗಳನ್ನ, ಅವುಗಳ ದರಗಳನ್ನ ನೀನೇ ವ್ಯವಸ್ಥೆ ಮಾಡದೆ. ಎಲ್ಲವೂ ನೀನೇ ಮಾಡಿ ನನ್ನನ್ನ ಕೇಳುವುದು ಯಾವ ನ್ಯಾಯ? ಅಯ್ಯೋ ಹುಚ್ಚಪ್ಪ, ನನ್ನನ್ನು ಕಾಣುವ ಹಂಬಲ ಇದ್ರೆ ಪಶು ಪಕ್ಷಿಗಳಲ್ಲಿ ಕಾಣು, ನಿನ್ನ ಆತ್ಮದಲ್ಲಿ ಕಾಣು, ನಿನ್ನ ತಂದೆ ತಾಯಿಯರಲ್ಲಿ ಕಾಣು, ನೊಂದವರಲ್ಲಿ ಕಾಣು, ಈ ಸುಂದರ ಪ್ರಕೃತಿಯಲ್ಲಿ ಕಾಣು. ಕೇವಲ ದೇಗುಲಗಳಲ್ಲಿ ಮಾತ್ರ ನನ್ನನ್ನ ಸೀಮಿತಗೊಳಿಸಬೇಡ ಅಂತ ಭಗವಂತ ಎಷ್ಟು ಸುಂದರವಾಗಿ ವಿವರಿಸಿದ್ದಾನೆ ಗೊತ್ತಾ? ಡಿಯರ್ ಫ್ರೆಂಡ್ಸ್, ಯಾವತ್ತೂ ಕೂಡ ನಿಮಗೆ ಮೋಸ ಆಯಿತು ಅಂತ ನಿಮ್ಮನ್ನ ಯಾರೇ ಎಷ್ಟು ಮೋಸ ಮಾಡಿ ಬಿಟ್ಟು ಹೋದ್ರೂ ಕೂಡ ನೀವು ಚಿಂತಿಸಬೇಡಿ. ಅದರ ಬದಲಿಗೆ ಎರಡು ಕೆಲಸಗಳನ್ನ ಮಾಡಿ. ಅದರಲ್ಲಿ ಮೊದಲನೇ ಕೆಲಸ, ಅವರ ಹಣೆ ಬರಹ ಅಷ್ಟೇ ಇತ್ತು, ನನ್ನ ಜೊತೆ ಇರೋ ಯೋಗ್ಯತೆ ಅವ್ರಿಗಿಲ್ಲ ಅಂತ ನೀವು ನಿಮ್ಮ ಬಗ್ಗೆ ಹೆಮ್ಮೆ ಪಟ್ಕೋಬೇಕು, ಛಲದಿಂದ ಬದುಕು ತೋರಿಸ್ಬೇಕು. ಸ್ನೇಹಿತರೆ, ಇನ್ನು ನೀವು ಮಾಡ್ಬೇಕಾಗಿರೋ ಎರಡನೇ ಅತಿ ಮುಖ್ಯವಾದ ಕೆಲಸ ಏನು ಅಂದ್ರೆ, ನಿಮ್ಮನ್ನ ಯಾರೇ ನೋಯಿಸಿದ್ರು ಕೂಡ ಅವರು ನಿಮ್ಮ ಜೀವನದಲ್ಲಿ ಬಂದು ಹೋದ ಒಂದು ಅಧ್ಯಾಯ ಅಂತ ತಿಳ್ಕೊಂಡು ಪುಟವನ್ನ ತೀರಿಸ್ಬಿಡ್ಬೇಕು. ಇದರ ಸುಂದರವಾದ ಅರ್ಥವನ್ನ ನಾನು ನಿಮಗೆ ಹೇಳ್ತೀನಿ ಕೇಳಿ. ಈಗ ನಿಮ್ಮನ್ನ ಯಾರೇ ಬಿಟ್ಟು ಹೋದ್ರು ಕೂಡ ಅವರು ನಮ್ಮ ಜೀವನದಲ್ಲಿ ಒಂದು ಅಧ್ಯಾಯ ಮಾತ್ರ ಆಗಿರ್ತಾರೆ. ಆ ಅಧ್ಯಾಯ ಮುಗಿದು ಹೋಯ್ತು ಅಂದ್ರೆ ನಾವು ಮುಂದಿನ ಅಧ್ಯಾಯವನ್ನ ನೋಡ್ಲೇಬೇಕು, ಅಂದ್ರೆ ಪುಟವನ್ನ ತಿರುಗಿಸ್ಲೇಬೇಕು. ಈ ಜೀವನ ಎಂಬ ಪುಸ್ತಕದಲ್ಲಿ ನಮ್ಮನ್ನ ನೋಯಿಸಿದವರು, ನಮ್ಮನ್ನ ಕಷ್ಟಕ್ಕೆ ದೂಡಿದವರು, ನಮ್ಮನ್ನ ಬಿಟ್ಟು ಹೋದವರು ಒಂದು ಕೆಟ್ಟ ಪಾಠ ಅಂತ ತಿಳ್ಕೊಂಡು ಅದನ್ನ ಬಿಟ್ಟು ಬಿಡಬೇಕು. ಆ ಜೀವನದ ಪಾಠ ನಾವ್ ಯಾವತ್ತೂ ಮರಿಬಾರ್ದು. ಅವರ ವಿರುದ್ಧವೇ ಗೆದ್ದು ತೋರಿಸ್ಬೇಕು, ಅವ್ರ ಮುಂದೆನೆ ಛಲದಿಂದ ಬದುಕು ತೋರಿಸ್ಬೇಕು. ಅದೇ ನೀವು ಅವ್ರಿಗೆ ಕೊಡುವಂತಹ ಸರಿಯಾದ ಉತ್ತರ. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ.